ಮೇಡಮ್, ಈ ಮಷೀನಲ್ಲಿ ಏನು ಬೇಕಾದ್ರೆ embroidery ವರ್ಕ್ ಮಾಡ್ಬೋದು ಮೇಡಮ್. ಬೀಡ್ಸ್ ವರ್ಕ್ ಮಾಡ್ಬೋದು, ಸೀಕ್ವೆನ್ಸ್ ವರ್ಕ್ ಮಾಡ್ಬೋದು, ಕಾರ್ಡಿಂಗ್ ಮಾಡ್ಕೊಬೋದು, ಕ್ಯಾಪ್ embroidery, ಏನು embroidery ಬೇಕಾದ್ರೆ ಮಾಡ್ಕೊಬೋದು ಮೇಡಮ್. ಮೇಡಮ್, ಈ ಮಷೀನ್ ನಿಮ್ಮ ಮನೇಲಿ ಇತ್ತು ಅಂತಂದ್ರೆ ನೀವು ಮಿರರ್ ವರ್ಕ್ ಮಾಡ್ಕೊಬೋದು, ಜರಿ ವರ್ಕ್ ಮಾಡ್ಕೊಬೋದು, ಬೋಟ್ ನೆಕ್ ಮಾಡ್ಕೊಬೋದು, ಫುಲ್ಲಿ ಬ್ಲೌಸ್ embroidery ಕೂಡ ಮಾಡ್ಕೊಬೋದು ಮೇಡಮ್. ನಮ್ಮಲ್ಲಿ ಇನೋವೇಷನ್ ಮಾಡೆಲ್ ಇದೆ, ದಾಹೋ ಪ್ರೋ ಮಾಡೆಲ್ ಇದೆ, ಹಾಗೆ ನಿಮಗೆ ಬೀಡ್ಸ್ ವರ್ಕ್ ಕೂಡ ಮಾಡ್ಕೊಬೋದು ಇದರಲ್ಲಿ. ಈ ಮಷಿನ್ ಯಾವುದೇ ಪರ್ಚೇಸ್ ಮಾಡಿದ್ರೆ ನಿಮಗೆ free delivery, free installation, free training ಕೂಡ ಇರುತ್ತೆ ಮೇಡಮ್. ಈ ಮಷಿನ್ ನಾವು ಸೇಮ್ ಡೇ ಡೆಲಿವರಿ ಮಾಡೋದಲ್ಲದೆ ವಿತಿನ್ 24 ಅವರ್ಸ್ ಅಲ್ಲಿ ಸರ್ವಿಸ್ ಕೂಡ ಕೊಡ್ತೀವಿ. ನಿಮಗೆ 2 ಇಯರ್ ವಾರಂಟಿ ಇರುತ್ತೆ, 1 ಇಯರ್ ಫ್ರೀ ಸರ್ವಿಸ್ ಕೂಡ ಇರುತ್ತೆ. ಹಾಗೆ ಈ ಮಷಿನ್ನ ನಿಮ್ಮ ಮನೆಗೆ ಬಂದಮೇಲೆ ಅಮೌಂಟ್ ಕೂಡ ನೀವು ಪೇ ಮಾಡ್ಬೋದು ಮೇಡಮ್. ಈ embroidery ಮಷೀನಲ್ಲಿ ದಿನಕ್ಕೆ ನೀವು 4ರಿಂದ 5 ಬ್ಲೌಸ್ ಮಾಡ್ಬೋದು. ಮಿನಿಮಮ್ ನೀವು 3,000ರಿಂದ 4,000 ರೂಪಾಯಿ ಅರ್ನ್ ಮಾಡ್ಬೋದು ಮೇಡಮ್.
ಮ್ಯಾಮ್, ಈ embroidery ಮಿಷಿನ್ನ ಪರ್ಚೇಸ್ ಮಾಡಿಕೊಂಡು ಮಹಿಳೆಯರಾಗಿರಲಿ, ಜೆಂಟ್ಸ್ ಆಗಿರಲಿ, ಮತ್ತು ಏಜ್ಡ್ ಪರ್ಸನ್ ಆಗಿರಲಿ, ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ ಆಗಿರಲಿ, ಪಾರ್ಟ್ ಟೈಮ್ ಆಗಿರಲಿ, ಯಾರೇ ಬೇಕಾದರೂ ಈ ಮಿಷಿನ್ನ ಪರ್ಚೇಸ್ ಮಾಡಿ ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋ embroidery machine ಮ್ಯಾಮ್ ಇದು. ಮ್ಯಾಮ್, ಈ embroidery machine ಪರ್ಚೇಸ್ ಮಾಡಿ ಯೂಸ್ ಮಾಡೋರಿಗೆ ಎಜುಕೇಷನ್ ಬೇಕಾಗಿಲ್ಲ, ನಿಮಗೆ ಡಿಗ್ರಿ ಬೇಕಾಗಿಲ್ಲ, ಯಾರು ಬೇಕಾದ್ರೂ ಮಿಷಿನ್ನ ಪರ್ಚೇಸ್ ಮಾಡಿ ನೀವು ಮಿಷಿನ್ ರನ್ ಮಾಡ್ಬೋದು ಮ್ಯಾಮ್.
ಮೇಡಮ್, ಈ ಮಷಿನ್ನ ಪರ್ಚೇಸ್ ಮಾಡಿ ನಿಮ್ಮ ಮನೇಲೆ ಮಕ್ಕಳು ಮರಿ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಈ ಬಿಸ್ನೆಸ್ನ ಮಾಡ್ಬೋದು ಮೇಡಮ್. ನಮ್ಮ ಕಂಪ್ನಿಯ ಮೂಲ ಉದ್ದೇಶ ಅಂದ್ರೆ ಒಂದು ಮಹಿಳೆಯನ್ನ ಸೆಲ್ಫ್ ಎಂಪ್ಲಾಯ್ ಮಾಡೋದೇ ನಮ್ಮ ಕಂಪ್ನಿಯ ಮೂಲ ಉದ್ದೇಶ ಮೇಡಮ್. ಈ ಮಷಿನ್ ಪರ್ಚೇಸ್ ಮಾಡ್ರೆ ನಿಮಗೆ ಎಲ್ಲ free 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 installation, free delivery, free demo, free training, ಹಾಗೆ 50,000 ವರ್ತಿರುವಂಥ ಫ್ರೀ ಮಟೀರಿಯಲ್ಸ್ ಕೂಡ ಕೊಡ್ತೀವಿ ನಿಮಗೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ straight hit Suguna. Welcome to my YouTube channel. ಇವತ್ತು ನಿಮಗೆ ಲೈಫಲ್ಲಿ ಆರಾಮಾಗಿ ತಿಂಗಳಿಗೆ ಮಿನಿಮಮ್ 70,000 to 80,000 ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡುವಂತಹ ಒಂದು ವಿಷಯವನ್ನ ಹೇಳ್ತಾ ಇದ್ದೀವಿ. ನೋಡಿ, ಈ ಮಷೀನೇ ಆ ಒಂದು ಬಿಸ್ನೆಸ್ ಅನ್ನ ಮಾಡುವಂಥದ್ದು. ಪ್ರತಿದಿನ ನೀವು ಮಿನಿಮಮ್ 2,000ರಿಂದ 3,000 ದುಡಿಬಹುದು. ಈ ಮಷೀನ್ ನಿಮ್ಮ ಮನೇಲಿ ಇದ್ರೆ ಸಾಕು. ಅದು ಹೇಗೆ ಏನು ಅನ್ನೋದನ್ನ ಹೇಳ್ತೀವಿ ಇವತ್ತಿನ ಈ ವಿಡಿಯೋದಲ್ಲಿ. Welcome to the show ma'am.
Hello.
Yes, so ma'am ಹೇಳಿ, ಹೇಗೆ ನಾವು 80,000 ಮಿನಿಮಮ್ ತಿಂಗಳಿಗೆ ದುಡಿಬೋದು ಅಂತ ಹೇಳ್ತಿದ್ದಾರೆ, ಹೇಗೆ ಅಂತ ಹೇಳಿ.
ಸೊ ಏನಂದರೆ ಮ್ಯಾಮ್, ಇವಾಗ ಪರ್ ಡೇ ಇವಾಗ ಬಂದು ಟ್ರೆಂಡಿಂಗ್ ಇರೋದು ಏನಂದರೆ, ಇವಾಗ ಒಂದು ಸಿಂಪಲ್ ಬ್ಲೌಸು ಹಾಕ್ತೀವಿ ಅಂದರೆ ಒಂದು ಡಿಸೈನ್ ಇಲ್ದಂಗೆ ಯಾರೂ ಹಾಕಲ್ಲ. ಸೊ ಅದರಿಂದ ನಿಮಗೆ ಇದು ಬೆನಿಫಿಟ್ ಇರುತ್ತೆ. ದಿನ ಒಂದು ವರ್ಕ್ ಹಾಕಿದ್ರೂ ಪರ್ ಡೇ ನೀವು ಒಂದು ಬ್ಲೌಸ್ ಮಾಡಿದ್ರೂ 700ವರೆಗೂ ನೀವು ಅರ್ನ್ ಮಾಡ್ಬೋದು. ಸಿಂಪಲ್ ಡಿಸೈನ್ಸ್ಗೆ. ಹೆವಿ ವರ್ಕ್ ಇದ್ದರೆ ನೀವು ಆರಾಮಾಗಿ ಒಂದು 2000ವರೆಗೂ ಪರ್ ಡೇ ನೀವು ದುಡಿಬೋದು.
ಓ ಹೌದಾ? ಈ ಮಷೀನೇನಾ ಇದರಲ್ಲಿ?
ಹೌದು ಮ್ಯಾಮ್.
ಈ ಮಷೀನಲ್ಲಿ ನಾವು ಅದನ್ನ ಇದು ಮಾಡ್ಬೋದು.
ಹೌದು ಮ್ಯಾಮ್.
ಓ ಸೂಪರ್. ಓಕೆ ಮ್ಯಾಮ್, ಈ ಮಷೀನಲ್ಲಿ ಲೈಕ್ ಇವಾಗ ನೀವು ಹೇಳ್ತಾ ಇದ್ದೀರಾ, ಈ ಮಷೀನ್ ಬಗ್ಗೆ ಹೇಳಿ, ನಿಮ್ಮ ಕಂಪನಿ ಬಗ್ಗೆ ಹೇಳಿ ಮ್ಯಾಮ್.
ಸೊ ನಮ್ಮ ಕಂಪ್ನಿ ಲೊಕೇಟೆಡ್ ಆಗಿರೋದು ಬಂದು ಬೊಮ್ಮನಹಳ್ಳಿ ಸಿಗ್ನಲ್ ಹತ್ರ ಇರುತ್ತೆ. ನಮ್ಮದು ಕಂಪ್ನಿ ಹೆಸರು ಬಂದು Leo 7G ಅಂತ. Leo 7G meaning ಏನಂದರೆ ನಿಮಗೆ 10 ಇಯರ್ಸ್ ಅಪ್ಡೇಟೆಡ್ ವರ್ಷನ್ ಇದೆ. ಸೊ 10 ಇಯರ್ಸ್ ಆದಮೇಲೂ ನೀವು ಏನಾದರೂ ಅಪ್ಡೇಟ್ ಮಾಡೋಂಗಿದ್ರೆ ನೀವು ಆರಾಮಾಗಿ ಡಿವೈಸ್ ಅಟ್ಯಾಚ್ಮೆಂಟ್ಸ್ ಏನಾದರೂ ಇದ್ದರೆ ಮಾಡ್ಕೋಬೋದಂತ. ಸೊ 7G meaning ಬರುತ್ತೆ ನಿಮಗೆ.
ಓಕೆ, ಇದು ಏನು ಮ್ಯಾಮ್, embroidery ಮಷೀನಾ? ಏನು ಹೇಳ್ತಾರೆ ಇದಕ್ಕೆ?
ಇದು full and full computerised embroidery ಅಂತ ಬರುತ್ತೆ. ಸೊ ಒನ್ಸ್ ನೀವು ವರ್ಕ್ನ ನೀವು ಸೆಟ್ಟಿಂಗ್ ಮಾಡಿ ಬಿಟ್ಬಿಟ್ರೆ ಆಟೋಮ್ಯಾಟಿಕ್ ವರ್ಕೆಲ್ಲ ಅದೇ ನಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ನಿಮಗೆ ಥ್ರೆಡ್ ಕಟ್ ಆದರೆ ಅಲರ್ಟ್ ಬರುತ್ತೆ, ನೀವು ಥ್ರೆಡ್ ಖಾಲಿ ಆದರೆ ಸ್ಟಾಪ್ ಆಗುತ್ತೆ. ಈ ಥರ ನಿಮಗೆ ಫ್ಯೂಚರ್ಸ್ ಆ್ಯಡ್ ಮಾಡಿ ಕೊಡ್ತಾ ಇದ್ದೀವಿ.
ಮ್ಯಾಮ್, ಇದು Leo 7G embroidery machine ಅಂತ ಹೇಳ್ತಾರೆ. ಸೊ ಇದು ಹೆಂಗೆ ಆಪರೇಟ್ ಮಾಡೋದು?
ಮ್ಯಾಮ್, ತುಂಬ ಸಿಂಪಲ್ ಇದೆ. 4 ಸ್ಟೆಪ್ ಅಷ್ಟೇ ಬರುತ್ತೆ ನಿಮಗೆ. 4 ಸ್ಟೆಪ್ ಮೀನ್ಸ್ ನಿಮಗೆ ಫಸ್ಟಲ್ಲಿ ಡಿಸೈನ್ ಸೆಲೆಕ್ಷನ್, ಎರಡನೇದಲ್ಲಿ ನಿಮಗೆ ಡೈರೆಕ್ಷನ್ ಮತ್ತು ಸೈಜ್ ವೈಸ್ ಎಡಿಟಿಂಗ್, ಮತ್ತು ಮೂರನೇದು ಕಲರ್ ಸೆಲೆಕ್ಷನ್, ನಾಲ್ಕನೇದು ಡೈರೆಕ್ಟ್ ಸ್ಟಿಚಿಂಗ್.
ಓಕೆ.
ಇದು ಯಾವ ಥರ ಮಾಡೋಣ ಅಂತ ನಾವು ನೋಡೋಣ ಬನ್ನಿ.
ಓಕೆ.
ಸೊ ಫಸ್ಟಲ್ಲಿ ನಿಮಗೆ ಏನಾದರೂ ಡಿಸೈನ್ಸ್ ಇದ್ದರೆ ನಿಮಗೆ ಈ ಥರ ಪೆನ್ ಡ್ರೈವಿಂದ ಕಾಪಿ ಮಾಡಿರೋದು ಈ ಥರ ಡಿಸ್ಪ್ಲೇದಲ್ಲಿ ಕಾಪಿ ಆಗಿರುತ್ತೆ. ಸೊ ನಿಮ್ಗೆ ಏನು ಬೇಕೋ ಆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು.
ಓಕೆ.
ಸೆಕೆಂಡ್ ಆಪ್ಷನ್ ಡೈರೆಕ್ಟ್ ಹೋಗೋದು.
ಓಕೆ.
ಡೈರೆಕ್ಟಾಗಿ ಹೋಗುವಾಗ ನಿಮ್ಗೆ ಏನಂದರೆ ಇಲ್ಲಿ ನಿಮಗೆ ಡೈರೆಕ್ಷನ್ ಆಪ್ಷನ್ ಇದೆ, ಸೈಜ್ ವೈಸ್ ಆಪ್ಷನ್ ಇದೆ. ನಿಮಗೆ ಸೈಜ್ ತಗ್ದಂಗೆ, ಇವಾಗ ಎಲ್ಲರೂ ಬಾಡಿ ಒಂದೇ ಥರ ಇರಲ್ಲ. ಸೊ ಬಾಡಿ ಮೆಷರ್ಮೆಂಟ್ ತಗ್ದಂಗೆ ನಾವು ಸೈಜ್ನ ಎಡಿಟ್ ವೈಸ್ ಮಾಡಿಕೊಂಡು ಇಲ್ಲಿಗೆ ಸೆಟ್ಟಿಂಗ್ ಮಾಡಿಸ್ಕೊಳ್ಳೋದು.
ಹೌದು.
ಮೂರನೇ ಆಪ್ಷನ್ ಡೈರೆಕ್ಟಾಗಿ ಕಲರ್ ಸೆಲೆಕ್ಷನ್.
ಓಕೆ.
ಇವಾಗ ಒಂದು ಸೀರೆದಲ್ಲಿ ಬಂದು 3 ಕಲರ್ಸ್, 4 ಕಲರ್ಸ್ ಆ ಥರ ಆಪ್ಷನ್ಸ್ ಇರುತ್ತೆ. ಸೊ ಡಿಸೈನಲ್ಲಿ ಬಂದು 5 ಕಲರ್ಸ್ ಇರುತ್ತೆ. ಆ ಥರ ನಿಮ್ಗೆ ಏನು ಕಲರ್ಸ್ ಕಾಂಬಿನೇಷನ್ ಬೇಕಾಗಿದೆಯೋ ಅಲ್ಲಿಗೆ ನೀವು ಸೆಟ್ ಮಾಡಿಕೊಂಡ್ರೆ ಸಾಕು. ಇಲ್ಲಿಗೆ ನಿಮ್ಮ ನಂಬರ್ ವೈಸ್ 1 2 3 ಆ ಥರ ನೀವು ನಂಬರ್ಸ್ ವೈಸ್ ಸೆಲೆಕ್ಟ್ ಮಾಡಿಕೊಂಡು direct stitching.
ಓ ಸೂಪರ್. ಓಕೆ, ಸೊ ಇದು ಎಷ್ಟು ಟೈಮ್ ತಗೊಳುತ್ತೆ ಮ್ಯಾಮ್ ಈ ಥರದೊಂದು ಡಿಸೈನ್? ಇವಾಗ ಬೆಳಗ್ಗೆಯಿಂದ ಮಾಡಿದ್ದೀರಾ, ನಾನು ನೋಡಿದೆ ಇಲ್ಲೇನೆ, ನಾನು ಬಂದಾಗ ಸ್ಟಿಚ್ ಆಗ್ತಾ ಇತ್ತು.
Okay okay ma'am.
ಎಷ್ಟು ಟೈಮ್ ಹಿಡಿಯುತ್ತೆ ಒಂದು ಬ್ಲೌಸ್ದು ಕಂಪ್ಲೀಟ್ ಡಿಸೈನ್ ಇದು ರೆಡಿ ಆಗ್ಬೇಕಂದ್ರೆ embroidery ವರ್ಕ್?
ಒಂದು ಬ್ಲೌಸ್ ನೀವು ಮಾಡಬೇಕಾದ್ರೆ ಸಿಂಪಲ್ ವರ್ಕ್ ಅಂದರೆ ನೀವು ಆರಾಮಾಗಿ 3 ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಫ್ರಂಟ್, ಬ್ಯಾಕ್, ಸ್ಲೀವ್ ಮೂರು ಕಂಪ್ಲೀಟ್ ಮಾಡ್ಬೋದು.
ಓಕೆ, ಒಂದು ದಿನಕ್ಕೆ ಎಷ್ಟು ಬ್ಲೌಸ್ ಕಂಪ್ಲೀಟ್ ಮಾಡ್ಬೋದು?
ನೀವು ಬೆಳಗಿಂದ ರಾತ್ರಿ ತನಕ ರನ್ ಮಾಡ್ಬೋದು. ಸೊ ಮಿಷಿನ್ ಏನೂ ತೊಂದರೆ ಕೊಡಲ್ಲ ನಿಮಗೆ. ಆರಾಮಾಗಿ ಪರ್ ಡೇ ಸಿಂಪಲ್ ವರ್ಕ್ ಅಂದರೆ 4 ಬ್ಲೌಸ್ ಕಂಪ್ಲೀಟ್ ಮಾಡ್ಬೋದು ಮ್ಯಾಮ್, ಕಂಪ್ಲೀಟ್ ಮಾಡ್ಕೋಬೋದು.
ಮಿನಿಮಮ್ 4 ಬ್ಲೌಸ್ನ ಕಂಪ್ಲೀಟ್ ಮಾಡ್ಬೋದು. ಓಕೆ, ಸೊ ಇವಾಗ ಇದರಲ್ಲಿ ಮ್ಯಾಮ್ ನೀವು ಇವೆಲ್ಲನೂ ಎಷ್ಟು ಡಿಸೈನ್ಸು ಹೆಂಗೆ ಅಂತ, ಎಷ್ಟು ಡಿಸೈನ್ಸ್ ಇರುತ್ತೆ ಇದರಲ್ಲಿ?
ಸೊ ಮ್ಯಾಮ್, ಇನ್ಬಿಲ್ಟ್ ಅಂತ ಮಿಷಿನಲ್ಲಿ ಏನೂ ಬರಲ್ಲ ನಿಮಗೆ. ನಾವು ಸಪ್ರೇಟಾಗಿ pen drive with pen drive 3000 designs with catalogues ಎಲ್ಲನೂ ಕೊಡ್ತಾ ಇದ್ದೀವಿ ಮ್ಯಾಮ್.
Okay.
ಸೊ ಅದರಲ್ಲಿ ಸಿಂಪಲ್ ವರ್ಕ್, ಮಿರರ್ ವರ್ಕ್ ಮತ್ತು ಹೆವಿ ಬ್ರೈಡಲ್ ವರ್ಕ್ ಎಲ್ಲನೂ ಬರುತ್ತೆ ಮ್ಯಾಮ್ ನಿಮಗೆ.
ಓಕೆ. ಓಕೆ, ಸೊ ಎಷ್ಟು ಡಿಸೈನ್ಸ್ ಇರ್ಬೋದು ಟೋಟಲ್ಲು ಮಿನಿಮಮ್?
ಟೋಟಲ್ 3000 ಡಿಸೈನ್ಸ್ ಬರುತ್ತೆ ಮ್ಯಾಮ್.
3000 ಡಿಸೈನ್ಸು, ಸೂಪರು. ನೋಡಿ, 3000 ಡಿಸೈನ್ಸ್ ಇರುತ್ತಂತೆ, ಅದು ಪೆನ್ ಡ್ರೈವಲ್ಲಿ ಇರುತ್ತಂತೆ. ಅದನ್ನು ನೀವು ಇದರಲ್ಲಿ ಹಾಕೊಂಡ್ರೆ ನೀವೆಲ್ಲ ಚೂಸ್ ಮಾಡ್ಬೋದು. ಅದ್ರ ಜೊತೆಗೆ ಕ್ಯಾಟ್ಲಾಗ್ ಕೂಡ ಇರುತ್ತೆ, ಅದನ್ನು ಕೂಡ ತೋರಿಸ್ತೀವಿ. ಒಂದು ನಿಮಿಷ ಕೊಡಿ ಮ್ಯಾಮ್ ಅದು ಕ್ಯಾಟ್ಲಾಗು. ಸೊ ಇಲ್ಲಿ ಕ್ಯಾಟ್ಲಾಗ್ ಕೂಡ ಇರುತ್ತೆ, ಅದನ್ನು ನಿಮಗೆ ಫ್ರೀಯಾಗಿ ಕೊಡ್ತಾರೆ ಈ ಮಷೀನ ತಗೊಂಡಾಗ. ಇದರಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಡಿಸೈನ್ಸ್ ಇದೆ, ಇದೆಲ್ಲನೂ ಪೆನ್ ಡ್ರೈವಲ್ಲಿ ಇರುತ್ತೆ. ನಿಮಗೆ 3000 ಪ್ಲಸ್ ಡಿಸೈನ್ಸ್ ಇರುತ್ತೆ. ಇದರಲ್ಲಿ ನೀವು ಯಾವ್ದು ಬೇಕಾಗಿದ್ರು ಚೂಸ್ ಮಾಡ್ಬೋದು, ಡಿಸೈನ್ನ ವರ್ಕ್ ಮಾಡ್ಬೋದು. ನೋಡಿ, ನೀವು ಮನೆಯಲ್ಲಿ ಕೆಲಸ ಮಾಡ್ತಾನೇ ಈ ಕೆಲಸನ ಮಾಡ್ಕೋಬೋದು. ಮಷಿನ್ ಮುಂದೆನೇ ಕುತ್ಕೊಳ್ಬೇಕಾಗಿರೋಂಥ ಅಗತ್ಯ ಇಲ್ಲ. ನೀವು ಒಂದ್ಸರಿ ಆನ್ ಮಾಡಿ ಮಷಿನ್ನ ಬಿಟ್ಬಿಟ್ರೆ ಸಾಕು, ಹೌದಲ್ವಾ ಮ್ಯಾಮ್?
ಹೌದು ಮ್ಯಾಮ್, ಹೌದು.
ಓಕೆ, ಸೊ ಇದರಿಂದ ಡೆಫಿನೆಟ್ಲಿ ತುಂಬ ಯೂಸ್ ಅಲ್ವಾ ಹೌಸ್ ವೈಫ್ಸ್ ಇವ್ರಿಗೆಲ್ಲ?
100% ಯೂಸ್ ಆಗುತ್ತೆ ಮ್ಯಾಮ್. ಇವಾಗ ಯಾಕಂದರೆ ಎಲ್ಲರೂ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಅದು ಸಾಧ್ಯ ಇರಲ್ಲ. ಯಾಕಂದರೆ ಹೌಸ್ ವೈಫ್ ಅಂದರೆ ಮಕ್ಕಳು ನೋಡ್ಕೋಬೇಕು, ಆ ಥರ ಇರುತ್ತಲ್ವ. ಸೊ ಅವ್ರು ಏನೋ ಒಂದು ಕೆಲಸ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ. ಆವಾಗ ಮಿಷಿನ್ ರನ್ ಮಾಡಿಬಿಟ್ಟು ಆರಾಮಾಗಿ ಅವ್ರ ಕೆಲಸ ಏನಿದೆಯೋ ಅದನ್ನು ಅವ್ರು ನೋಡ್ಕೋಬೋದು. ಸೊ ನಿಮ್ಗೆ ಏನಂದರೆ ಅಲರ್ಟ್ ಇರೋದ್ರಿಂದ ನಿಮಗೆ ಚಿಂತೆ ಇಲ್ಲ.
ನೋಡ್ಕೋಬೋದು.
ದಾರ ಕಟ್ಟಾದರೆ ಇಮಿಡಿಯೇಟ್ ಸ್ಟಾಪ್ ಆಗುತ್ತೆ, ಬಾಬಿನ್ ಸ್ಟಾಪ್ ಖಾಲಿ ಆದರೆ ಇಮಿಡಿಯೇಟ್ ಸ್ಟಾಪ್ ಆಗುತ್ತೆ. ಸೊ ನಿಮ್ಗೆ ಆ ಥರ ಫ್ಯೂಚರ್ಸ್ ಇರೋದ್ರಿಂದ ನಿಮ್ಗೆ ಆರಾಮಾಗಿ ನೀವು ಮನೆಯಲ್ಲೇ ಇಟ್ಕೊಂಡು ಮಾಡ್ಕೋಬೋದು.
ಓಕೆ, ಸೊ ಏನೆಲ್ಲ ಮಷಿನ್ಸ್ ಇದೆ ಮ್ಯಾಮ್ ಇದರಲ್ಲಿ? ಇವಾಗ ಒಂದ್ಸರಿ ಇದನ್ನ ಆಪ್ರೇಟ್ ಮಾಡಿ ತೋರಿಸ್ಬೋದಾ, ಹೆಂಗ್ ಡಿಸೈನ್ work ಮಾಡುತ್ತೆ ಅಂತ?
Sure ma'am, sure ma'am. Just ಇವಾಗ ಆಲ್ರೆಡಿ ನಾವು ಇದು ಮಾಡಿದ್ದೀವಿ.
ಓಕೆ
ಸೊ ನಾನು ಎಲ್ಲ ಸೆಟ್ಟಿಂಗ್ ಮಾಡಿಸಿದ್ದೀನಿ.
ಓಕೆ,
ಮಾಡಿಸಾದ್ಮೇಲೆ ಜಸ್ಟ್ ಸ್ಟಾರ್ಟ್ ಕೊಟ್ಟರೆ ಸಾಕು, ಇದು ಆಟೋಮ್ಯಾಟಿಕ್ ಮಾಡ್ತಾ ಇರುತ್ತೆ.
ಓ ಸೂಪರ್. ನೋಡಿ ವರ್ಕ್ ನೋಡಿ ಹೆಂಗ್ ಆಗ್ತಾ ಇದೆ ಅಂತ. You can see that work, ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ ಅಂತ machine. Wow, look at that. ಬ್ಲೂದು ಬರ್ತಾ ಇದೆ ಈಗ ಫ್ಲವರು, ಬ್ಲೂದು ಫಿಕ್ಸ್ ಮಾಡಿದ್ದಾರೆ. ಪಿಂಕ್ ನಂತರ ಬ್ಲೂ ಫ್ಲವರ್ ಈಗ ಅಲ್ಲಿ ಸ್ಟಿಚ್ ಆಗ್ತಾ ಇದೆ. ಎಲ್ಲವೂ ಕೂಡ ಒಳಗಡೆ ಇನ್ಬಿಲ್ಟ್ ಮಾಡಿಬಿಟ್ಟಿರ್ತಾರೆ ಎಲ್ಲಾನು ಡಿಸೈನ್ಸನ್ನು. Can see that. ಆರಾಮಾಗಿ ಅದ್ರ ಪಾಡಿಗೆ ಅದು ವರ್ಕ್ ಆಗ್ತಾ ಇರುತ್ತೆ ಫಿಕ್ಸ್ ಮಾಡಿದ್ರೆ. ಎಲ್ಲಿ ಗ್ಯಾಪ್ ಇದೆಯೋ ಅಲ್ಲೇ ನೀಟಾಗಿ ಫ್ಲವರ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ. ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡ್ಬೇಕಂದ್ರೆ ದಿನಗಳ ಗಟ್ಟಲೆ ಆಗತ್ತೆ. ಇದು ನೋಡಿ ಗಂಟೆಗಳೆಲ್ಲ ಆಗೋಗತ್ತೆ. ಸೊ ಅದಕ್ಕೋಸ್ಕರನೇ embroidery ವರ್ಕ್ ಇರಬೇಕು ಅಂತ ಹೇಳೋದು. ಈಗೆಲ್ಲ ಹೆಣ್ಮಕ್ಳಿಗೆ ಏನೇನೋ ಡಿಸೈನ್ ಬೇಕು ಅಂತ ಕೇಳ್ತಾರೆ. ಸೊ ಎಲ್ಲ ಡಿಸೈನ್ಸು ಈ ಥರ ಮಷೀನಲ್ಲಿ ರೆಡಿ ಆಗಿಬಿಡುತ್ತೆ. ಬ್ಲೌಸ್ ಪೀಸ್ ತಗೊಳ್ಳಿ, ಸ್ಟಿಚ್ ಮಾಡಿಸ್ಕೊಳ್ಳಿ, ಆರಾಮ್ಸೆ ಆಗೋಗುತ್ತೆ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಮಷೀನ್, ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಅದೇ ದಾರ ತಗೊಳತ್ತೆ, ಅದೇ ಆ ಕಡೆ ಇನ್ನೇನು ಬೇಕು ಡಿಸೈನ್ನ ತಗೊಳತ್ತೆ, ಅದೇ ಸೈಜ್ ಇಷ್ಟು ಬೇಕು ಅನ್ನೋದು ಎಲ್ಲವೂ ಅಲ್ಲಿ ಫಿಕ್ಸ್ ಮಾಡಿದ್ರೆ ಮುಗೀತು, ಅದೇ ಕೆಲಸವನ್ನ ಮುಗಿಸಿ ನಿಮಗೆ ಕೊಟ್ಬಿಡುತ್ತೆ. ಸೊ ಏನೇನೆಲ್ಲ embroidery ವರ್ಕನ್ನು ನಾವು ಈ ಮಷೀನಲ್ಲಿ ಮಾಡ್ಬೋದು ಮ್ಯಾಮ್?
ಮ್ಯಾಮ್, ಇದು full and full zari work ಬರುತ್ತೆ ನಿಮಗೆ.
ಈ ಥರನೂ ಮಾಡ್ಬೋದು ವರ್ಕ್.
ಹೌದು ಮ್ಯಾಮ್.
ಸೊ ನೋಡಿ ನೀವು ಇವಾಗ ನೋಡ್ತಾ ಇರ್ಬೋದು, ಇದರಲ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜರಿ ಎರಡನ್ನೂ ಮಿಕ್ಸ್ ಇದೆ ಇದರಲ್ಲಿ. ಥ್ರೆಡ್ ಎಷ್ಟು ಚೆನ್ನಾಗಿದೆ ನೋಡಿ, ಯು ಶೇಪ್ದು. ಸೊ ಬ್ಲೌಸ್ಗೆ ತುಂಬ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಇಲ್ಲ ನಿಮಗೆ ಬೇರೆ ಕಲರ್ಸ್ ಬೇಕು ಅಂದ್ರೂ ಕೂಡ ನೀವು ಇದರಲ್ಲಿ ಡಿಸೈನ್ನ ಮಾಡ್ಬೋದು. ಇದು ಬಂದ್ಬಿಟ್ಟು ನೆಕ್ಗೆ, ಇದು ನೋಡಿ ಹ್ಯಾಂಡ್ಸ್ಗೆ, ಮತ್ತೆ ಹ್ಯಾಂಡ್ಸಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ಲಾಸ್ ಆಗಿದೆ, ಸಿಂಪಲ್ ಆಗಿದೆ. ಈ ಥರದ ವರ್ಕನ್ನು ಕೂಡ ನೀವು ಈ ಮಷೀನಲ್ಲಿ ಮಾಡ್ಕೋಬೋದು. ಆ್ಯಂಡ್ ನೋಡಿ ಇದೇನು ಹೇಳ್ತಾರೆ ಮ್ಯಾಮ್?
ಇದು ಒಂದು simple flower work U shape ma'am.
Okay, so ಈ ಥರದ ಫ್ಲವರ್ಸು ತುಂಬ ಬೇರೆ ಬೇರೆ ಡಿಸೈನ್ಸು ಇವ್ರ ಹತ್ರ ಇರತ್ತೆ. ಸೊ ಇದನ್ನೆಲ್ಲ ಪೆನ್ ಡ್ರೈವಲ್ಲಿ ಹಾಕ್ಕೊಡ್ತಾರೆ, ನೀವು ಚೂಸ್ ಮಾಡ್ಕೋಬೋದು. ಇದರಲ್ಲಿ ನಿಮ್ಗೆ ಇದು ಬೇಕಾ ಅಥವಾ ಇನ್ಯಾವುದೋ ಬೇರೆ ಡಿಸೈನ್ ಬೇಕಾ ಎಲ್ಲವನ್ನ ನೀವು ಚೂಸ್ ಮಾಡ್ಬೋದು. ಇದರಲ್ಲಿ ಬೇರೆ ಬೇರೆ ಕಲರ್ಸನ್ನು ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲ ನಮಗೆ ಈ ಬ್ಲೌಸ್ ಪೀಸ್ ಕಲರ್ ಬೇರೆ ಬೇಕು ಅಂತ ಹೇಳಿದ್ರೆ ನೀವು ಬೇರೆ ತೊಗೋಬೋದು. ಅದ್ರ ಮೇಲೆ ಡಿಸೈನ್ಸ್ನ ನೀವು ನೋಡ್ಕೋಬೋದು, ಕಾಂಟ್ರಾಸ್ಟ್ ಬೇಕಾ, ಸೇಮ್ ಬೇಕಾ ಅಥವಾ ಮಿಕ್ಸ್ ಕಲರ್ಸ್ ಬೇಕಾ, ಅದನ್ನೆಲ್ಲ ನೀವು ಚೂಸ್ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಇಲ್ಲಿ ಇದಕ್ಕೆ ನೆಕ್ಗೆ ಒಂದು ಸೈಡ್ ಬರುತ್ತೆ, ಈ ಥರ ಚೆನ್ನಾಗಿದೆ ನೋಡಿ. ಈ ಥರ ವರ್ಕ್ ಕೂಡ ನಾವು ಈ embroidery ಮಷೀನಲ್ಲಿ ಮಾಡ್ಕೋಬೋದು. ಇದೆಲ್ಲ ಈ ಮಷೀನಲ್ಲೇ ವರ್ಕ್ ಆಗಿರೋದಾ ಮ್ಯಾಮ್?
ಹೌದು ಮ್ಯಾಮ್.
ಸೊ ನೋಡಿ, ಈ ಮಷೀನಲ್ಲೇ ವರ್ಕ್ ಆಗಿರುವಂಥದ್ದು, ಇದೆಲ್ಲವೂ ಕೂಡ ಈ ಮಷೀನಲ್ಲೇನೆ ವರ್ಕ್ ಆಗಿರುವಂಥದ್ದು. ಮಿರರ್ ವರ್ಕ್ ಕೂಡ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಮಿರರ್ ವರ್ಕ್. ಮ್ಯಾಮ್, ಇದರಲ್ಲಿ ನೀವು ಕ್ರಿಸ್ಟಲ್ಸು ಅಥವಾ ಈ ಮಣಿಯಲ್ಲಿ ಪರ್ಲ್ಸು ಅದನ್ನು ಮಾಡ್ಬೋದಾ?
ಅದು ಸಪ್ರೇಟ್ ಡಿವೈಸ್ ಬರುತ್ತೆ ಮ್ಯಾಮ್ ನಿಮಗೆ.
ಅದು ಇದೆಯಾ ನಿಮ್ಮ ಹತ್ರ?
ಹ್ಞೂ, ಆಗುತ್ತೆ ಮ್ಯಾಮ್.
ಈ ಮಷೀನಲ್ಲಿ ಆಗತ್ತಾ ಅದನ್ನು? ಆಗತ್ತೆ.
ಹ್ಞೂ,
ಸೊ ಪರ್ಲು ಆಗುತ್ತೆ, ಕ್ರಿಸ್ಟಲ್ಸನ್ನ ಯೂಸ್ ಮಾಡ್ಬೋದು. ಆ್ಯಂಡ್ ನೋಡಿ, ಇದು ಕೂಡ ಮಿರರ್ ವರ್ಕ್ ಕೂಡ ಆಗತ್ತೆ. ಮಿರರ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಪೋಸಿಟ್ ಇದೆ, ಕಾಂಟ್ರಾಸ್ಟ್ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ ವರ್ಕ್. ಇದು ತುಂಬ ಚೆನ್ನಾಗಿ ಬಂದಿದೆ, ನೀಟ್ ಫಿನಿಶಿಂಗ್ ಅಂತಾರಲ್ಲ ಹಂಗಿದೆ. ಮತ್ತೆ ಇನ್ನೊಂದು ಡಿಸೈನ್ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೇನು ಡಿಸೈನ್ ಹೇಳ್ತಾರೆ ಮ್ಯಾಮ್?
ಇದು ಪಾಟ್ ನೆಕ್ ಅಂತ ಹೇಳ್ತೀವಿ ಮ್ಯಾಮ್.
ಓಕೆ, ಸೊ ಎಷ್ಟು ಚೆನ್ನಾಗಿದೆ ನೋಡಿ ಈ ಕಲರ್ದು ಡಿಸೈನ್ದು ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ಕೂಡ ಈ embroidery ಮಷೀನಲ್ಲೇ ವರ್ಕ್ ಆಗಿರುವಂಥದ್ದು. ಸೊ ಮಿನಿಮಮ್ ನಿಮಗೆ 2-3 ಅವರ್ಸ್ ಹಿಡಿಯುತ್ತೆ ಈ ಥರ ಕಂಪ್ಲೀಟ್ ವರ್ಕ್ ಅದೇ ತೊಗೊಳುತ್ತೆ. ಆ್ಯಂಡ್ ನೋಡಿ ಹ್ಯಾಂಡ್ಸ್ ನೋಡಿ, ಹ್ಯಾಂಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ I mean ನಿಮಗೆ ಹ್ಯಾಂಡ್ಸ್ಗೆ ಇಷ್ಟು ಚೆನ್ನಾಗಿ ವರ್ಕ್ ಬರುತ್ತೆ. ಇದೆಲ್ಲ ಮಷೀನಲ್ಲಿ ಆಗಿರೋ embroidery ವರ್ಕು ತುಂಬ ಚೆನ್ನಾಗಿದೆ ನೋಡಿ. ಎಲ್ಲರೂ ಹ್ಯಾಂಡ್ ವರ್ಕ್ ಅಂದರೆ ದಿನಗಳ ಗಟ್ಟಲೆ ಹಿಡಿಯುತ್ತೆ, ಆದರೆ ನಿಮಗೆ ಇಲ್ಲಿ ಮಷೀನಲ್ಲಿ ಗಂಟೆಗಳಲ್ಲಿ ರೆಡಿ ಆಗಿಬಿಡುತ್ತೆ. ಇದು ಟ್ರೆಂಡಿಂಗ್ ಡಿಸೈನು. ಸೊ ಈ ವರ್ಕ್ ಕೂಡ ಇದರಲ್ಲಾಗುತ್ತೆ ಅಲ್ವಾ ಮ್ಯಾಮ್?
ಹೌದು ಮ್ಯಾಮ್.
ಸೊ ನೋಡ್ತಿದ್ದೀರಾ ನೀವಿದು ಬ್ಯೂಟಿಫುಲ್ ಆಗಿದೆ. ಈ ಥರ ನಿಮಗೆ 3000 ಪ್ಲಸ್ ಡಿಸೈನ್ಸ್ ಇದೆ. ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಇದರಲ್ಲಿ ತುಂಬ ಡಿಸೈನ್ಸನ್ನು ನೀವು ಇಲ್ಲಿ ವರ್ಕನ್ನು ಮಾಡ್ಕೋಬೋದು. ಮ್ಯಾಮ್, ಇದೇನು ಮಷೀನು? ಎಷ್ಟು ಮಷೀನ್ಸ್ ಇದೆ ಆ್ಯಕ್ಚುಲಿ ನಿಮ್ಮ ಹತ್ರ?
ಸೊ ಮ್ಯಾಮ್, ನಮ್ಮಲ್ಲಿ 3 ವೆರೈಟೀಸ್ ಮಿಷಿನ್ಸ್ ಇರುತ್ತೆ. ಒಂದೊಂದು ಮಿಷಿನ್ಗೂ ನಾವು ಒಂದೊಂದು ಹೆಸರು ಇಟ್ಟಿರ್ತೀವಿ. ಇದು ಬಂದು Leo 7G innovation series ಅಂತ ಬರುತ್ತೆ.
ಓಕೆ ಓಕೆ,
ಇನೋವೇಷನ್ ಸೀರೀಸ್ ಏನಂದರೆ ನಿಮಗೆ ಫ್ರೇಮ್ ಸೈಜು ಮತ್ತು ಇದರಲ್ಲಿ ದಾರ ಯಾವ ಥರ ಹಾಕೋದು ಅಂತ ಸೀರೀಸ್ ಅಂತ ಹೇಳ್ತೀವಿ. ಸೊ ಇದು ಬಂದು 12 needle single head, frame size ಬಂದು 20 by 32 ಅಂತ ಫ್ರೇಮ್ ಸೈಜ್ ಬರುತ್ತೆ ಮ್ಯಾಮ್. ನಿಮಗೆ ಎಲ್ಲ ಥರ ವರ್ಕು ನಿಮಗೆ ಹೆವಿ ವರ್ಕ್ ಇಲ್ಲಿ, ಸಿಂಪಲ್ ವರ್ಕ್ ಇಲ್ಲಿ, ಎಲ್ಲ ಥರ ವರ್ಕು ಇದರಲ್ಲಿ ಕವರ್ ಆಗೋಗುತ್ತೆ ಮ್ಯಾಮ್.
ಈ ಥರ ವರ್ಕ್ ಮಾಡ್ತಾ ಇದು? ಓಕೆ ಓಕೆ, ಸೊ ಇದಕ್ಕೂ ಅದಕ್ಕೂ ಏನಾದರೂ ಬೇರೆ ಡಿಫ್ರೆನ್ಸ್ ಇದೆಯಾ?
ಇರುತ್ತೆ ಮ್ಯಾಮ್. ಸೊ ಇದು ನೋಡಿದ್ರೆ ನಿಮಗೆ ಇನೋವೇಷನ್ ಅಂತ, innovation series. So next model ನೀವು ನೋಡಬೇಕಂದ್ರೆ ಬನ್ನಿ ನೋಡೋಣ.
ಹಾಂ, ತೋರಿಸಿ ಮ್ಯಾಮ್. ನೆಕ್ಸ್ಟ್ ಇದಾ?
ಹೌದು ಮ್ಯಾಮ್.
ಓಕೆ,
ಸೊ ಅದು ಬೇಸಿಕ್ ಮಾಡೆಲ್ ಬರುತ್ತೆ ನಿಮಗೆ ಇನೋವೇಷನ್ ಸೀರೀಸ್.
ಸೊ ಇದನ್ನೇ ನೀವೇನು ನೋಡ್ತಿದ್ದೀರಾ, ಇದು ಬೇಸಿಕ್ ಮಾಡೆಲ್ಲು ಇನೋವೇಷನ್ ಸೀರೀಸಲ್ಲಿ. ನೆಕ್ಸ್ಟ್ ಇದು ಬಂದು ಮ್ಯಾಮ್?
ಇದು ಬಂದು ದಾಹೋ ಪ್ರೋ ಅಂತ ಬರುತ್ತೆ ಮ್ಯಾಮ್.
ಹಾಂ,
ದಾಹೋ ಪ್ರೋ ಮೀನಿಂಗ್ ಏನಂದರೆ ಇದ್ರ ಬಂದು ನಿಮಗೆ LED display ಬರುತ್ತೆ, ಅದು ಬಂದು LCD display ಬರುತ್ತೆ.
ಓಕೆ
ಸೊ LED display ಏನಕ್ಕೆ ಕೊಟ್ಟಿದ್ದೀವಿ ಅಂದರೆ ಇದರಲ್ಲಿ ಇನ್ಬಿಲ್ಟ್ಸ್ ನಿಮಗೆ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ದೀವಿ.
ಓಕೆ,
ಇನ್ಬಿಲ್ಟ್ ಸಾಫ್ಟ್ವೇರ್ ಏನಕ್ಕೆ ಅಂದರೆ ಇವಾಗ ಒಂದು ಪಿಕ್ಚರ್ ನೋಡ್ತೀವಿ, ಎಕ್ಸಾಂಪಲ್ ಒಂದು ಪುನೀತ್ ರಾಜ್ಕುಮಾರ್.
ಹ್ಞೂ ಹ್ಞೂ
ಸೊ ಅವ್ರ ಪಿಕ್ಚರ್ ನೋಡ್ತೀನಿ, ನನಗೆ ವರ್ಕ್ ಆಗಬೇಕು, ನನ್ನ ಹೀರೋ ಯಾವುದು ಇಷ್ಟನೋ.
ಹ್ಞೂ ಹ್ಞೂ ಹ್ಞೂ. ಸೊ ಹಾಗಾದರೆ ಬರೀ ಈ ಥರ ಡಿಸೈನ್ಸ್ ಅಷ್ಟೇ ಅಲ್ದಿರ ಇನ್ನೂ ಏನೇನೋ ಪಿಕ್ ಇದ ನಾವು embroidery ವರ್ಕ್ ಮಾಡ್ಬೋದು.
ಹೌದು ಮ್ಯಾಮ್. ವೆರೈಟೀಸ್ ನೀವು ಬರೀ ಇವಾಗ ಒಂದು ಪಿಕ್ಚರ್ ನೋಡ್ತೀರಾ, ನನಗೆ ಪುನೀತ್ ರಾಜ್ಕುಮಾರ್ ಇಷ್ಟ, ಸೊ ಅವ್ರ ಪಿಕ್ಚರ್ ನಾನು ಹಾಕಬೇಕು, embroidery ಕನ್ವರ್ಟ್ ಮಾಡಬೇಕು.
ಏನೇನು ಮಾಡ್ಬೋದು ಮ್ಯಾಮ್ ಆ ಥರ? ಹ್ಞೂ
ಇವಾಗ ನಾನು ಡಿಸೈನರ್ಗೆ ಕಾಯೋಕ್ಕಾಗಲ್ಲ, ನನಗೆ ಅರ್ಜೆಂಟ್ ಇದೆ.
ಹ್ಞೂ ಹ್ಞೂ
ಸೊ ಅವಾಗ ಏನು ಮಾಡ್ತೀವಿ ಅಂದರೆ ಗೂಗಲಿಂದ ಒಂದು ಫೋಟೋ ತೊಗೊಳ್ತೀವಿ, ಪೆನ್ಡ್ರೈವ್ ಹಾಕ್ತೀವಿ. ಗೂಗಲಲ್ಲಿ ತೊಗೊಂಡು ಪೆನ್ಡ್ರೈವ್ ಹಾಕೋ ಫಾರ್ಮಟ್ ಬಂದು JPG format ಅಂತ ಬರುತ್ತೆ. ತಗೊಂಡು ನೀವು ಇನ್ಬಿಲ್ಟ್ ಹಾಕಿದ್ರೆ ಸಾಕು, ಮಿಷಿನ್ ಅದೇ ಕನ್ವರ್ಟ್ ಮಾಡ್ಕೊಳ್ಳುತ್ತೆ, embroidery ಮಾಡಿ ಕೊಡುತ್ತೆ ನೀವು.
ಮ್ಯಾಮ್, ಏನೇನೆಲ್ಲ ವರ್ಕ್ ಮಾಡ್ಬೋದು? ಲೈಕ್ ಇವಾಗ embroidery ವರ್ಕ್ ಡಿಸೈನ್ ಅಲ್ದಿರೆ ಇನ್ನು ಏನೇನೆಲ್ಲ ಫೀಚರ್ಸ್ ಇರುತ್ತೆ?
ಮ್ಯಾಮ್, ಇದರಲ್ಲಿ ಏನಂದರೆ ಕೆಲವೊಬ್ಬರು ಬಂದು ಲೋಗೋಸ್ ಕೇಳ್ತಾರೆ, ಶರ್ಟ್ ಟೀ ಶರ್ಟ್ ಮೇಲೆ ಲೋಗೋಸ್ ಮಾಡ್ಕೋಬೋದು.
ಹಾ, ಓಕೆ.
ನೆಕ್ಸ್ಟು ಒಂದು ಪಿಕ್ಚರ್, ಇವಾಗ ಒಂದು ಪಿಕ್ಚರ್ ನೋಡ್ತೀರಾ ಅಂದರೆ ಅದನ್ನು ಇನ್ಬಿಲ್ಟ್ ಆಗಿ ನೀವು ಹಾಕ್ಕೊಂಡು ಕನ್ವರ್ಟ್ ಮಾಡಿ embroidery ಮಾಡ್ಕೋಬೋದು.
ಗೂಗಲಿಂದ ಡೌನ್ಲೋಡ್ ಮಾಡಿ ಹಾಕ್ಕೋಬೋದು, ಅಥವಾ ನಮಗೆ ಬೇಕಾಗಿರೋ ಪಿಕ್ಚರ್ನ ನಾವು ತಗೊಂಡು ಆ ಥರನೂ ಕೂಡ embroidery HD quality.
ಬಟ್ HD clarity ಇರಬೇಕು ಪಿಕ್ಚರ್ ನೀವು ಹಾಕಂಗಿದ್ರೆ, ಯಾಕಂದರೆ ಇಲ್ಲಾಂದರೆ ನಿಮ್ಮ ಫೇಸ್ ಕ್ಲಾರಿಟಿ ಇರಲ್ಲ.
Okay,
ಸೊ HD ಕ್ಲಾರಿಟಿಯಿಂದ ನೀವು ಒಂದು ಪಿಕ್ಚರ್ ತೊಗೊಂಡು ಆರಾಮಾಗಿ embroidery ಕನ್ವರ್ಟ್ ಮಾಡ್ಕೋಬೋದು.
correct.
ಮತ್ತು ಲೆಟರಿಂಗ್, ಆಲ್ಫಾಬೆಟ್ಸ್, ಇವಾಗ ಒಂದು ಹೆಸರು ನನಗೆ ಇಷ್ಟ ಆಗಿದೆ, ಆ ಹೆಸರನ್ನ ನಾನು embroidery ಮಾಡಬೇಕಂದ್ರೂ ಆರಾಮಾಗಿ ಮಾಡ್ಕೋಬೋದು ಮ್ಯಾಮ್.
ಹಾಂ, ನಮ್ಮ ಹೆಸರು ಬೇಕಂದ್ರೂ ನಾವು ಅದನ್ನ embroidery ವರ್ಕ್ ಮಾಡ್ಕೋಬೋದು. ಓಕೆ, ಸೊ ಲೆಟರ್ಸ್ ಮಾಡ್ಕೋಬೋದು, ಪಿಕ್ಚರ್ಸ್ ಮಾಡ್ಕೋಬೋದು, ಈ ಥರ ವರ್ಕನ್ನು ಕೂಡ ಮಾಡಿಸ್ಕೋಬೋದು.
ಹೌದು ಮ್ಯಾಮ್. ಇದು ಮೂರನೇ ಮಿಷಿನು.
ಓಕೆ
ಇದೂ ನಿಮಗೆ ಇನೋವೇಷನ್ ಸೀರೀಸಲ್ಲೇ ಆ್ಯಡ್ ಆಗುತ್ತೆ.
ಓಕೆ.
ಇದರಲ್ಲಿ ಏನು ಸ್ಪೆಷಲ್ ಅಂದರೆ ನಿಮಗೆ ಇದರಲ್ಲಿ ಎರಡು ಫ್ರೇಮ್ ಕೊಡ್ತಾ ಇದ್ದೀವಿ. ಯಾವ ಥರ ಅಂದರೆ 20 by 32 ಒಂದು, 20 by 48 ಒಂದು. 48 ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಇವಾಗ ಲೇಗಾನ್ಸ್ ಮಾಡ್ತೀವಿ. ಸೊ ಅಟ್ ಎ ಟೈಮ್ಗೆ ನೀವು ಲೆಹಂಗಾ ಮಾಡ್ಕೋಬೋದು, ಸ್ಯಾರಿ ಪಲ್ಲೂಸು ಎಲ್ಲ ಥರನೂ ನೀವು ವೆರೈಟಿಯಾಗಿ ಮಾಡ್ಕೋಬೋದು ಅಂತ ಕೊಟ್ಟಿರ್ತೀವಿ ಮ್ಯಾಮ್.
ವಾವ್, ಲೆಹೆಂಗಾ ಮೇಲೆ embroidery ವರ್ಕಾ?
ಹೌದು ಮ್ಯಾಮ್, ಹೌದು.
ಓ, ಲೆಹೆಂಗಾ ಮೇಲೆ, ಆಮೇಲೆ ಸ್ಯಾರಿ ಪಲ್ಲು ಮೇಲೆ.
ಸ್ಯಾರಿ ಪಲ್ಲು, ಫುಲ್ ಸ್ಯಾರಿನೂ ನೀವು ಮಾಡ್ಕೋಬೋದು ಮ್ಯಾಮ್.
ಓಕೆ
ಆ ಥರ ಒಂದು ಮಿಷಿನ್ಸ್ ಇದೆ.
ಓಕೆ, ದುಪ್ಪಟ್ಟ ಮೇಲೆ ಅಲ್ವಾ, ಇದೆಲ್ಲ ಮಾಡ್ಕೋಬೋದು.
ಹೌದು ಮ್ಯಾಮ್, ಹೌದು ಹೌದು
ಸೂಪರ್ ಆಗಿದೆ ನೋಡಿ. ಇದೊಂದು ಸರಿ ಡಿಸೈನ್ ತೋರಿಸಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಮಷೀನಲ್ಲಿ ಆಗಿರುವಂಥ ವರ್ಕ್ ಇದು. ಈ ಥರ ತುಂಬ ವರ್ಕ್ ಇದೆ. ಈ ಥರ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ನವಿಲದ್ದು ಡಿಸೈನು ಇಲ್ಲಿ ನೋಡ್ಬೋದು ನೀವು. ಪೀಕಾಕ್ ಡಿಸೈನು ತುಂಬ ಚೆನ್ನಾಗಿದೆ. ಬ್ಯಾಕ್ಗೆ ಬ್ಲೌಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಆ್ಯಂಡ್ ಹ್ಯಾಂಡ್ಸ್ಗೆ ನೋಡಿ ಇಲ್ಲಿ ಈ ಥರ ಬರುತ್ತೆ. ಟೂ ಹ್ಯಾಂಡ್ಸ್ಗೂ ಕೂಡ ಇದೊಂದು ಅದೊಂದು ಆ ಥರ ಬ್ಯೂಟಿಫುಲ್ ಆಗಿದೆ. ಸೊ ಈ ಮಷೀನಲ್ಲಿ ಈ ಥರ ವರ್ಕನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮ್ಯಾಮ್, ಹೆಂಗೆ ನೀವು ಟ್ರೈನ್ ಮಾಡ್ತೀರಾ? ಇವಾಗ ಇದರಲ್ಲೆಲ್ಲ ಮಷೀನಲ್ಲಿ ನಾವೆಲ್ಲನೂ ಪೆನ್ ಡ್ರೈವಲ್ಲಿ ಹಾಕಬೇಕು, ಡಿಸೈನ್ ಸೆಲೆಕ್ಟ್ ಮಾಡಬೇಕು, ಮತ್ತು ಇಷ್ಟೇ ಇರಬೇಕು ಅಗ್ಲ, ಇಷ್ಟೇ ಇರಬೇಕು ಡಿಸೈನು, ಇದನ್ನೆಲ್ಲ ಹೆಂಗೆ ಫೈನಲ್ ಮಾಡ್ತೀರಾ? ಮತ್ತು ಜನಕ್ಕೆ ಎಲ್ಲರಿಗೂ ಬೈ ಮಾಡಿದವ್ರಿಗೆಲ್ಲ ಇದೆಲ್ಲ ಹೆಂಗೆ ಗೊತ್ತಾಗುತ್ತೆ?
ಮ್ಯಾಮ್. ಏನಂದರೆ ನಮ್ಮ ಕಡೆಯಿಂದ ಮಿಷಿನ್ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 2 ಟೈಮ್ಸ್ ಡೆಮೋ ಇರುತ್ತೆ, ಡೋರ್ ಸ್ಟೆಪ್ ಡೆಮೋ ಇರುತ್ತೆ. ನಿಮಗೆ ಮನೆಗೆ ಬಂದು ಹೇಳ್ಕೊಡ್ತೀವಿ. ಕೆಲವೊಬ್ಬರಿಗೆ 2 ಡೇಸಲ್ಲೇ ಅರ್ಥ ಆಗಲ್ಲ. ಸೊ ಅದರಿಂದ ನಾವೇನು ಪ್ಲಾನಿಂಗ್ ಮಾಡ್ತೀವಿ ಅಂದರೆ ಇಲ್ಲಿಗೆ ಫ್ರೀ ಕ್ಲಾಸಸ್ ಕೊಡ್ತಾ ಇದ್ದೀವಿ. ಸೊ ನೀವು ಎಷ್ಟು ದಿವಸ ಆದರೂ ಕಲಿಬೋದು, ಅವರ್ ಅಂತ ಇರಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಲಿಬೋದು. ಕೆಲವೊಬ್ಬರು ಊರ ಕಡೆಯಿಂದ ಗುಲ್ಬರ್ಗದಿಂದ ಬಂದು ಇಲ್ಲಿ ಕಲಿಯೋರು ಇದ್ದಾರೆ. ಸೊ ಚಾಯ್ಸ್ ನಿಮ್ಮದು.
ಓ ಓಕೆ.
ನಾವು 2 ದಿವಸ ಅಂತ ಮನೆಗೆ ಕಳಿಸಿರ್ತೀವಿ. ನೀವು ಕಲಿಬೇಕನ್ನುವಾಗ ನಮ್ಮ ಶಾಪಿಗೆ ಬಂದು ವಿಸಿಟ್ ಮಾಡ್ಬೋದು. ನಾವು ಆರಾಮಾಗಿ ನಿಮಗೆ A to Zವರೆಗೂ ನಿಮಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಮ್ಯಾಮ್.
ಸೊ ಫಸ್ಟು ವಿಡಿಯೋ ಕಾಲಲ್ಲೇ ಹೇಳ್ಕೊಡ್ತಾರೆ, ಆ ಥರದೊಂದು ಟ್ರೈನಿಂಗ್ ಇರುತ್ತೆ. ನಿಮ್ಗೆ ಅರ್ಥ ಆಗಲಿಲ್ಲ ಇನ್ನೂ ಅಂತ ಹೇಳಿದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು, ಅಥವಾ ಅವರೇ ನಿಮ್ಮ ಮನೆಗೆ ಬಂದು ಹಿಂಗಲ್ಲ ಹೀಗೆ ಅಂತ ಹೇಳ್ಬಿಟ್ಟು ಟ್ರೈನ್ ಮಾಡ್ತಾರೆ, ಹಾಗೇನಾ?
ಶೋ.
ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಇರುತ್ತೆ. ನೀವು ಈ ಮಷೀನ ಬೈ ಮಾಡಿದ್ರೆ ಆರಾಮಾಗಿ ಮನೇಲಿ ಇಟ್ಕೊಂಡು ನಿಮ್ಮ ಬೇರೆ ಕೆಲಸನೂ ಬೇರೆ ಬಿಸ್ನೆಸ್ಸು ಮಾಡಿಕೊಂಡು ಇದನ್ನು ಕೂಡ ಸೈಡಲ್ಲಿ ಇದನ್ನು ಒಂದು ಬಿಸ್ನೆಸ್ಸನ್ನು ಮಾಡ್ಕೋಬೋದು. ಯಾಕಂದರೆ ನಾವು ಇದಕ್ಕೆ ಇಲ್ಲೇ ಕುತ್ಕೊಂಡು ಮಾಡಬೇಕು ಅಂತೇನಿಲ್ಲ, ಜಸ್ಟ್ ಒಂದು ಸ್ವಿಚ್ಚನ್ನು ಬಟನ್ನ ಆನ್ ಮಾಡಿದ್ರೆ ಸಾಕು, ವರ್ಕ್ ಎಲ್ಲನೂ ಆಗೋಗುತ್ತೆ. ಮ್ಯಾಮ್, ಒಂದ್ಸರಿ ಡೆಮೋ ತೋರ್ಸೋದಾದ್ರೆ ಹೆಂಗೆ ಇದನ್ನು ಚೂಸ್ ಮಾಡೋದು, ಸೆಲೆಕ್ಟ್ ಮಾಡೋದು?
ನಾನು ನಿಮಗೆ 4 ಆಪ್ಷನ್ ಅಂತ ಹೇಳ್ದೆ ಅಲ್ವಾ ಮ್ಯಾಮ್? ಫಸ್ಟಲ್ಲಿ ಡಿಸೈನ್ ಸೆಲೆಕ್ಷನ್ಸ್ ಇರುತ್ತೆ. ಸೊ ಡಿಸೈನ್ ಏನಂದರೆ ಇವಾಗ ಒಂದು ಸೆಲೆಕ್ಷನ್ ಮಾಡಬೇಕು, ಇದು ಸೆಲೆಕ್ಟ್ ಆಗಿರುತ್ತೆ.
ಓಕೆ Okay
Direct second option ಹೋಗಿ ಇವಾಗ ನನ್ನ ಸೈಜ್ ವೈಸ್ ಚಿಕ್ಕದಿದೆ, ನಾನು ದೊಡ್ಡದು ಮಾಡಬೇಕು ಅಥವಾ ಡೈರೆಕ್ಷನ್ ಚೇಂಜ್ ಮಾಡಬೇಕು ಅನ್ನುವಾಗ ನೀಡಲ್ನ ಲಾಕ್ ಮಾಡ್ಕೋಬೇಕು.
ಓಕೆ
ಲಾಕ್ ಆದಮೇಲೆ ಡೈರೆಕ್ಷನ್, ಇವಾಗ ನನಗೆ ಯಾವ ಥರ ಡೈರೆಕ್ಷನ್ ಬೇಕೋ ಡೈರೆಕ್ಷನ್ ಚೇಂಜ್ ಮಾಡಿಕೊಂಡು ಇಲ್ಲಿ ಸ್ಕೇಲಿಂಗ್ ಇರುತ್ತೆ.
ಓಕೆ.
ಸೊ ಸೈಜ್ ವೈಸು ಒಂದು 110 ಅಂತ ನಾನು ಮಾಡಿರ್ತೀನಿ.
ಹ್ಞೂ
ಸೊ ಚಿಕ್ಕದಾಗುತ್ತೆ.
ಓಕೆ. ಹಾಂ ಹ್ಞೂ
ನೀವು ನೋಡಿರ್ತೀರ, ನಾನು ಸೈಜ್ ವೈಸ್ ಚೇಂಜ್ ಮಾಡುವಾಗ ಆಟೋಮ್ಯಾಟಿಕ್ ಸಣ್ಣದು ದೊಡ್ಡದು ಅಂತ ಹಾಕ್ತಾ ಇರತ್ತೆ. ಸೊ ನಿಮ್ಮ ಸೈಜ್ ತಗ್ದಂಗೆ ನೀವು ಚೇಂಜ್ ಮಾಡ್ಕೋಬೋದು. ಸೊ ಡೈರೆಕ್ಟಾಗಿ ಥರ್ಡ್ ಕಲರ್.
ಓಕೆ ಓಕೆ. ಸೊ ಪಿಕ್ಚರ್ನ ಅಥವಾ ಈ ಥರದೊಂದು ಸಣ್ಣ ಡಿಸೈನ್ನ ನಿಮಗೆ ಹ್ಯಾಂಡ್ಸ್ ಮೇಲೆ ಬೇಕು ಅಂದರೆ ಆ ಥರ embroidery ನ, ಅಥವಾ ಸೈಡ್ದು embroidery ಬೇಕಂದರೆ ಆ ಥರ.
ಹೌದು ಮ್ಯಾಮ್,
ಸೊ ಯಾವ್ದು ಬೇಕೋ ಇಲ್ಲಿ ಚೂಸ್ ಮಾಡೋದು, ಸೆಲೆಕ್ಟ್ ಮಾಡೋದು, ಆಮೇಲೆ ಬಟನ್ ಒತ್ತಿದ್ರೆ ಅದೇನೇನೆ ವರ್ಕ್ ಇಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ.
ಹೌದು
ಮ್ಯಾಮ್, ಮಷೀನ್ ತೊಗೊಳ್ತೀವಿ ಸರಿ, ಆದರೆ ಮಷೀನಲ್ಲಿ ಹಾಕುವಂಥ ಈ ಥ್ರೆಡ್ಸ್ ಎಲ್ಲಾನು ನೀವೇ ಕೊಡ್ತೀರಾ ಅಥವಾ ಈ ಕ್ಲಾತ್ ನಿಮ್ಮ ಹತ್ರನೇ ಬೈ ಮಾಡಬೇಕಾ ಅಥವಾ ಹೇಗೆ ಅದೆಲ್ಲ?
ಮ್ಯಾಮ್. ಸ್ಟಾರ್ಟಿಂಗಲ್ಲಿ ನೀವು ಮಿಷಿನ್ ಪರ್ಚೇಸ್ ಮಾಡುವಾಗ ನಮ್ಮ ಕಡೆಯಿಂದ ನಿಮಗೆ ಥ್ರೆಡ್ ಸಿಗುತ್ತೆ, ಜರಿ ಥ್ರೆಡ್ ಕೊಡ್ತಾ ಇದ್ದೀವಿ. ಸೊ ಏನಕ್ಕಂದರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಇವಾಗ ನೀವು ಪರ್ಚೇಸ್ ಮಾಡಬೇಕಂದ್ರೆ ಅದಕ್ಕೂ ಖರ್ಚಾಗುತ್ತೆ ಅಂತ ಅದರಿಂದ ನಾವು ಅದನ್ನೇ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹಾಂ,
ಸ್ಟಾರ್ಟಿಂಗಲ್ಲಿ ನೀವು ಕಲೀಲಿ ಅಂತ ಆ ಥರ ಹೆಲ್ಪ್ ಮಾಡ್ತಾ ಇದ್ದೀವಿ ಮ್ಯಾಮ್.
ಓಕೆ. ಸೊ ಇದೆಲ್ಲಾನು ನೀವೇ ಸ್ಟಾರ್ಟಿಂಗಲ್ಲಿ ಕೊಡ್ತೀರಾ, ಆನಂತರ ಅವ್ರು ಎಲ್ಲಿ ಬೈ ಮಾಡಬೇಕು?
ಹೌದು ಮ್ಯಾಮ್, ಹೌದು. ಸರ್ ನಮ್ಮಲ್ಲಿ ಸ್ಟಾಕ್ಸ್ ಇರುತ್ತೆ, ನಮಗೆ ಕಾಲ್ ಮಾಡಿನೂ ಅವ್ರು ಕೊರಿಯರ್ ಮಾಡಿಸ್ಕೋಬೋದು, ಇಲ್ಲ ಬೇರೆ ಕಡೆ ಕ್ವಾಲಿಟಿ ಚೆನ್ನಾಗಿದ್ರೂ ಪರ್ಚೇಸ್ ಮಾಡ್ಕೋಬೋದು. ನಾವೇನು ಹೇಳ್ತೀವಿ ಅಂದರೆ ಒಳ್ಳೆ ಕ್ವಾಲಿಟಿನ ಪರ್ಚೇಸ್ ಮಾಡಿರಿ, ಇಲ್ಲಾಂದರೆ ಮಿಷಿನ್ ಸಪೋರ್ಟ್ ಆಗದೇ ಇರುತ್ತೆ, ಕಟ್ ಆಗ್ತಾ ಇರುತ್ತೆ, ನಿಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಈ ಥರ ಇರುತ್ತೆ ma'am.
ಓಕೆ. ಹ್ಞೂ ಹ್ಞೂ ಕರೆಕ್ಟ್. Super. Okay ma'am, delivery ಹೇಗೆ ಇವಾಗ ಮಷೀನ್ನ?
ಸೊ ಮ್ಯಾಮ್ ನೀವು ಇಂಡಿಯಾದಲ್ಲಿ ಎಲ್ಲೇ ಇರಲಿ, ನಮ್ಮ ಕಡೆಯಿಂದ ನಿಮಗೆ ಡೆಲಿವರಿ ಫ್ರೀ ಇರುತ್ತೆ,
Free delivery all over India. Okay,
free installation ಇರುತ್ತೆ ನಿಮಗೆ, Free demo ಇರುತ್ತೆ, 2 years warranty ಸಿಗುತ್ತೆ ನಿಮಗೆ, 1 Year free servicing ಸಿಗುತ್ತೆ ನಿಮಗೆ.
free installation, super. Okay, free demo. Okay okay. 1 year free service. 1 ಇಯರಲ್ಲಿ ಏನು ಪ್ರಾಬ್ಲಮ್ ಬಂದರೂ ಮಷೀನು ಅವ್ರದ್ದೇ ಜವಾಬ್ದಾರಿ. ಸೊ ಅವರೇ ಕಂಪ್ನಿನೇ ಬಂದು ನಿಮಗೆ ಎಲ್ಲ ರಿಪೇರ್ ಮಾಡೋದು, ಸರ್ವಿಸಿಂಗ್ ಮಾಡ್ಕೊಡೋದು ಮಾಡ್ಕೊಡ್ತಾರೆ. ಸೊ ಇದರಲ್ಲಿ ಟೆನ್ಷನ್ನೇ ಇಲ್ಲ, ಅಯ್ಯೋ ಇದು ಗೊತ್ತೇ ಇಲ್ಲ ಮಷಿನ್ ಹೆಂಗೆ ಆಪ್ರೇಟ್ ಮಾಡೋದು, ನಾವು ತೊಗೊಂಡು ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ, ಆರಾಮಾಗಿ ಇದು ಮಾಡ್ಬೋದು. ಸೊ ಮಿನಿಮಮ್ಮು ಮಂತ್ಲಿ ನೀವು 70,000 to 80,000 earn ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಆರಾಮ್ಸೆ ಬೈ ಮಾಡ್ಬೋದು. ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಈಗಾಗಲೇ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಅಡ್ರೆಸ್ಸು ಕೂಡ ಕೊಟ್ಟಿದ್ದೀವಿ. ನೀವೇನಾದರೂ ಬೆಂಗಳೂರು ಸುತ್ತಮುತ್ತ ಇದ್ದೀರಾ ಅಂದರೆ ಡೈರೆಕ್ಟ್ ಆಫೀಸ್ ವಿಸಿಟನ್ನು ಮಾಡ್ಬೋದು, ಅಥವಾ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಹತ್ರ ಇರುವಂಥ ಬ್ರಾಂಚ್ ಯಾವುದು ಅನ್ನೋದನ್ನು ಕೂಡ ಇಲ್ಲಿಂದಾನೇ ಗೈಡ್ ಮಾಡ್ತಾರೆ. ಸರ್, ನಿಮ್ಮ ಕಂಪನಿ ಬಗ್ಗೆ ಹೇಳಿ ಸರ್, ನಿಮ್ಮ ಕಂಪನಿ ಹೆಸರು?
ಓಕೆ ಓಕೆ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಉದಯ್ ಕುಮಾರ್ ಅಂತ, ಲಿಯೋ ಇಂಡಿಯಾದಿಂದ ಮಾತಾಡ್ತಿದ್ದೀನಿ. ನಮ್ಮ ಕಂಪ್ನಿ ಬಂದುಬಿಟ್ಟು Leo 7G embroidery machine.
Oh super.
Leo 7G ಅಂತಂದರೆ ನಿಮಗೆ ಅಪ್ಡೇಟ್ ವರ್ಷನ್ ಇರುತ್ತೆ.
Okay, update version.
S S, ಇದು Japan technology ಆಗಿರುತ್ತೆ.
Okay okay. So ಅದರಿಂದ ನೀವೇನು ಈಗ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು Leo 7G.
ಹೌದು,
7G ಅಂದರೆ ಈಗ ನಾವು 5G, 2G, 3G ಅನ್ನೋ ಹಾಗೆ 7G next updated ವರ್ಷನ್ಗೆ 7G ಅಂತ ಹೇಳ್ತಾರೆ.
S S, ಹೌದು, ಆ ಥರ. ಖಂಡಿತ ಮೇಡಮ್.
ಓಕೆ ಸರ್, ಎಲ್ಲೆಲ್ಲೆಲ್ಲ ನಿಮ್ಮ ಬ್ರಾಂಚಸ್ ಇದೆ ಸರ್ ಲಿಯೋ ಇಂಡಿಯಾದ?
ಮೇಡಮ್, ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮದು 15ರಿಂದ 20 ಬ್ರಾಂಚಸ್ಗಳಿದೆ.
Oh super.
ಕರ್ನಾಟಕದಲ್ಲಿ ಬಂದುಬಿಟ್ಟು ಬೆಂಗಳೂರಲ್ಲಿದೆ, ಗುಲ್ಬರ್ಗದಲ್ಲಿದೆ, ಬಿಜಾಪುರದಲ್ಲಿದೆ, ಮೈಸೂರಲ್ಲಿದೆ, ಹುಬ್ಳಿಲಿದೆ.
Okay okay, super.
ಇನ್ನು ಆಲ್ ಓವರ್ ಕರ್ನಾಟಕದಲ್ಲಿ, ಇನ್ನು ಮುಂದೆ ಆಲ್ ಓವರ್ ಕರ್ನಾಟಕದಲ್ಲಿ ಬ್ರಾಂಚಸ್ ಮಾಡ್ತೀವಿ ಮೇಡಮ್.
ಏನು ಸ್ಪ್ರೆಡ್ ಮಾಡ್ತಾ ಇದ್ದೀರಾ?
ಹೌದು ಹೌದು,
ಸೊ ನಿಮ್ಗೆ ಎಲ್ಲಿ ಹತ್ರ ಇದೆಯೋ ಅಲ್ಲೇ ಹೋಗ್ಬಿಟ್ಟು ಬೇಕಾದ್ರೆ ಅವ್ರು ನೋಡ್ಬೋದು, ಡೆಮೋ ತಗೋಬೋದು, ಟ್ರೈನಿಂಗ್ ತಗೋಬೋದಲ್ವಾ?
ಖಂಡಿತ. ಹೌದು ಹೌದು, ಕಸ್ಟಮರ್ಗೆ ಲೊಕೇಟ್ ಆಗಿ ಈಸಿ ಆಗಲಿ ಅಂತ. ಎಲ್ಲರೂ ಇಲ್ಲೇ ಬಂದು ಡೆಮೋ ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರವ್ರ ಏರಿಯಾದಲ್ಲಿ ಇದ್ದರೆ ಬೆಟರ್ ಅಲ್ಲ ಮೇಡಮ್.
ಹೌದು.
ಅದಕ್ಕೋಸ್ಕರ ಆಲ್ ಓವರ್ ಕರ್ನಾಟಕದಲ್ಲಿ ಮುಂದಿನ ದಿನಗಳೇ ಬ್ರಾಂಚಸ್ ಓಪನ್ ಮಾಡ್ತೀವಿ
ಓಕೆ ಸರ್, ಎಷ್ಟು ನಿಜವಾಗ್ಲೂ ಎಷ್ಟು ಸಂಪಾದನೆ ಮಾಡ್ಬೋದು ಸರ್ ಈ ಮಷಿನ್ಸಿಂದ?
ಮೇಡಮ್. ಈ ಮಷಿನ್ ಒಂದು ಇತ್ತು ಅಂತಂದ್ರೆ ನಿಮಗೆ ನಿಮ್ಮ ಮನೇಲಿ ನಿಮ್ಮ ಊರಲ್ಲೇ ಕುತ್ಕೊಂಡು ನೀವು 3,000 ರಿಂದ 4,000 ರೂಪಾಯಿ ದಿನಕ್ಕೆ ಸಂಪಾದನೆ ಮಾಡ್ಬೋದು ಮೇಡಮ್.
ಓ ಹೌದಾ?
ಖಂಡಿತ ಮೇಡಮ್.
ಓಕೆ, ಎಷ್ಟು ಪೀಸಸ್ ಈ ಥರ ಇದು ಮಾಡ್ಬೋದು ಸರ್ ಬ್ಲೌಸ್ ಡಿಸೈನ್ಸ್?
ಮೇಡಮ್, ದಿನಕ್ಕೆ ನೀವು 4ರಿಂದ 5 ಪೀಸಸ್ ಅರ್ನ್ ಮಾಡ್ಬೋದು.
ಓಕೆ ಸರ್, ಈ ಮಷಿನ್ಸ್ಗೆ ಏನಾದರೂ ಲೈಸೆನ್ಸ್ ಬೇಕಾಗತ್ತಾ ಏನು ಸರ್? ಇದು ಹೇಗೆ ಇದು ನಾನು ತಗೊಳ್ಳೋವಂಥದ್ದು?
Good question madam.
ಹಾಂ.
ಈ ಮಷಿನ್ನ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಲೈಸೆನ್ಸ್ ಬೇಕಾಗಿಲ್ಲ, GST ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಮೇಡಮ್.
ಓ
ನಿಮ್ಮ ಮನೇಲಿ 6ರಿಂದ 6 ಅಡಿ ಜಾಗ ಇದ್ದರೆ ಸಾಕು, ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಮೇಡಮ್.
ಅಲ್ಲ, ಜಾಸ್ತಿ ಜಾಗ ಏನು ಹಿಡಿಯಲ್ಲ ಹಂಗಾದ್ರೆ?
ಖಂಡಿತ ಇಲ್ಲ ಮೇಡಮ್.
ಓ, ಯಾರ ಮನೇಲಿ ಬೇಕಾಗಿದ್ರು ಇಟ್ಕೋಬೋದು.
6ರಿಂದ 6 ಅಡಿ ಜಾಗ ಇದ್ದರೆ ಸಾಕು, ಈ ಬಿಸ್ನೆಸ್ನ ಶುರು ಮಾಡ್ಬೋದು.
ಓಕೆ, ಟೈಲರಿಂಗ್ ಮಷಿನ್ ಇಟ್ಕೊಂಡಾಗೆ ಈ ಮಷಿನ್ ಇಟ್ಕೊಂಡ್ರೆ, embroidery machine ಇಟ್ಕೊಂಡ್ರೆ ಸಾಕು.
ಹಾಂ, ಅದೇ ಥರ ಅದೇ ಥರ, ಖಂಡಿತ ಮೇಡಮ್. ಮತ್ತು ಇದು ಬಿಸ್ನೆಸ್ ಮಾಡೋಕೆ ಮೇಡಮ್ ನಿಮಗೆ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಎಜುಕೇಷನ್ ಬೇಕಾಗಿಲ್ಲ.
ಸೂಪರ್.
ಯಾಕೆ ಅಂತಂದರೆ ನಾವೇ ಅವ್ರ ಮನೆಗೆ ಹೋಗಿ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ.
ಟ್ರೈನಿಂಗು ಕೊಡ್ತೀರಾ?
ಹೌದು ಮೇಡಮ್, ಅವ್ರ ಮನೆಗೆ ಹೋಗಿ ಟ್ರೈನಿಂಗ್ ಕೊಡ್ತೀವಿ
ಸೊ ಸರ್, ಪ್ರಾಬ್ಲಮ್ ಬಂದರೆ ಮಷೀನು?
ಮೇಡಮ್. 2 ಇಯರ್ ವಾರಂಟಿ ಇರುತ್ತೆ, 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ. ಫಸ್ಟ್ ನಾವು ವಿಡಿಯೋ ಕಾಲಲ್ಲಿ ಆಕ್ಸೆಸ್ ಮಾಡ್ತೀವಿ. ಒಂದು ವೇಳೆ ಸಾಲ್ವ್ ಆಗಿಲ್ಲ ಅಂದರೆ ವಿತಿನ್ 24 ಅವರ್ಸಲ್ಲಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀವಿ.
ಸೂಪರ್ ಅಲ್ವಾ ಸರ್? ಸರ್ವಿಸಿಂಗು ಲೈಕ್ ಇವಾಗ 1 ವರ್ಷ 2 ವರ್ಷ ಅಷ್ಟೇ ಅಂತ ಇರುತ್ತಾ, ಅಥವಾ ಕಂಟಿನ್ಯೂಸ್ ಆಗಿ ಎಷ್ಟು ವರ್ಷ ಬೇಕಾದರೂ ಸರ್ವಿಸಿಂಗ್ ಕೊಡ್ತೀರಾ ಹೇಗೆ?
ಹಾಂ, ಓಕೆ. ಈಗ ಮೇಡಮ್ ಹೇಳಬೇಕಂತಂದರೆ ಲೈಫ್ ಟೈಮ್ ಸರ್ವಿಸ್ ಇರುತ್ತೆ, 2 ಇಯರ್ ವಾರಂಟಿ ಇರುತ್ತೆ, 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ.
ಓ
ನಾವು ಫಸ್ಟ್ ಪ್ರಾಬ್ಲಮ್ ಏನಾದರೂ ಫಸ್ಟ್ ವಿಡಿಯೋ ಕಾಲಲ್ಲಿ ಸಾಲ್ವ್ ಮಾಡ್ತೀವಿ. ಒಂದು ವೇಳೆ ಸಾಲ್ವ್ ಆಗಿಲ್ಲ ಅಂದರೆ ವಿತಿನ್ 24 ಅವರ್ಸಲ್ಲಿ ಅವ್ರ ಮನೇಲಿ ಇದ್ಬಿಟ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟು ಬರ್ತೀವಿ.
ಓಕೆ, ಸೊ ಕಂಪನಿಯಿಂದಾನೇ ಹೋಗ್ತಾರೆ.
ಹೌದು, ಕಂಪ್ನಿಯಿಂದಾನೇ ಹೋಗ್ತೀವಿ ಮೇಡಮ್.
ಸರ್, ಇಷ್ಟು ದೊಡ್ಡ ಮಷೀನ್ ಇದೆ, ಇದನ್ನು ಹೆಂಗೆ ಡೆಲಿವರಿ ಮಾಡ್ತೀರಾ ಆ್ಯಕ್ಚುಲಿ?
ಮೇಡಮ್, ಈ ಮಷಿನ್ನ same day delivery ಮಾಡೋದಲ್ಲದೆ within 24 hours ಕೂಡ ಸರ್ವಿಸ್ ಇರುತ್ತೆ.
Okay,
ಫ್ರೀ ಡೆಲಿವರಿ ಇರುತ್ತೆ ನಮ್ಮ ಕಡೆಯಿಂದ, all over ಇಂಡಿಯಾದಲ್ಲಿ free delivery.
free delivery all over India, not just Karnataka, all over India.
ಹೌದು, all over ಇಂಡಿಯಾದಲ್ಲಿ.
ನೀವು ಎಲ್ಲೇ ಇರಿ ಬನ್ನಿ, ಡೆಲಿವರಿ ಮಾಡ್ತಾರೆ, ನೀವು ಬೈ ಮಾಡಿ ಅಷ್ಟೇನೆ.
ಹೌದು.
ಓಕೆ, ಸೊ ಏನೇನು ಫ್ರೀ ಸರ್?
ಹಾಗೆ ಮೇಡಮ್, ಫ್ರೀ ಅಂತಂದ್ರೆ ನಮ್ಮ ಕಡೆ ಎಲ್ಲ free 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 madam.
ಫ್ರೀನಾ? ಹೆಂಗೆ free?
ಹೌದು madam, free delivery, free demo, free installation, free training.
ಸೂಪರ್. ಕೇಳಿಸ್ಕೊಂಡ್ರಲ್ಲ, ಎಲ್ಲ ಫ್ರೀ ಫ್ರೀ ಫ್ರೀ.
ಹಾಗೆ
ಬರೀ ಇದು ನಮ್ಮ Leo 7G ಅಲ್ಲಿ ನೀವು ಈ embroidery machine ತಗೊಂಡ್ರೆ ಮಾತ್ರ ನಿಮಗೆ ಇಷ್ಟೊಂದು ಆಫರ್ಸ್ ಇದೆ. ಓಕೆ, ಎಸ್.
ಖಂಡಿತ ಮೇಡಮ್. ಹಾಗೆ ಈ ಮಷಿನ್ನ ನಿಮ್ಮ ಮನೆಗೆ ಬಂದ ಮೇಲೆ ಬೇಕಾದ್ರೆ ನೀವು ಅಮೌಂಟ್ನ ಪೇ ಮಾಡ್ಬೋದು,
ಓ, ಸೊ ಫಸ್ಟೇ ಕೊಡಬೇಕು ಅಂತ ಏನಿಲ್ಲ, ಅಡ್ವಾನ್ಸ್ ಪೇಮೆಂಟು ಅಂತ ಏನಿಲ್ಲ.
ಏನಿಲ್ಲ.
ಸೊ ತಗೊಂಡು ನಿಮ್ಮ ಮನೆಗೆ ಮಷಿನ್ ಬಂದಮೇಲೆ ನೀವು ಪೇ ಮಾಡಿ.
ಹೌದು, ಖಂಡಿತ ಖಂಡಿತ ಮೇಡಮ್.
ಸೂಪರ್ ಸರ್, ಒಳ್ಳೆ ಆಫರ್ ಕೊಟ್ಟಿದ್ದೀರಾ. ಅದಕ್ಕೆ ಇಷ್ಟೊಂದು ಸಾವಿರ ಜನ ಇವರ ಕಸ್ಟಮರ್ಸ್ ಇದ್ದಾರೆ. ಸೊ 20,000 ಪ್ಲಸ್ ಅಂತ ಹೇಳಿದ್ರು ಈಗಾಗಲೇ.
ಹೌದು,
ಸೊ ಇಷ್ಟೊಂದು ಜನ ಇವಾಗ್ಲೂ ಆರಾಮಾಗಿ ಸರ್ವಿಸ್ ತಗೋತಾ ಇದ್ದಾರೆ ಅಂದರೆ ವಂಡರ್ಫುಲ್ ಸರ್. ಈ ಬಿಸ್ನೆಸ್ಸು ಸಮಥಿಂಗ್ ಸ್ಪೆಷಲ್ ಅಂತ ಯಾಕೆ ಹೇಳ್ಬೇಕು?
ಓಕೆ. ಯಾಕೆ ಅಂತಂದರೆ ಈ ಬಿಸ್ನೆಸ್ಗೆ ಮೇಡಮ್ ಸೀಸನ್ ಅಂತಲೇ ಇಲ್ಲ, ವರ್ಷದ 365 ದಿನನೂ ಸೀಸನೇ.
ಓ ಹೌದಲ್ವಾ,
ವರ್ಷದ 365 ದಿನ ಇದಕ್ಕೆ ಈ ಬಿಸ್ನೆಸ್ಗೆ ಡಿಮ್ಯಾಂಡ್ ಇರುತ್ತೆ ಮೇಡಮ್.
100%. ಯಾಕಂದರೆ ಇದು ಮನೇಲಿ ಇರುತ್ತೆ, ಚಳಿ ಆಗಲ್ಲ, ಬಿಸಿಲಿದೆ ಅಂತ ನಾವು ಕೆಲಸ ನಿಲ್ಸೋ ಹಂಗಿಲ್ಲ, ಮಳೆ ಬರ್ತಿದೆ ಅಂತ ಕೆಲಸ ಸ್ಟಾಪ್ ಆಗಲ್ಲ. ಸೊ ಎಲ್ಲ ಸೀಸನಲ್ಲೂ ಕೆಲಸ ಮಾಡಬಹುದಾದಂಥ ಏಕೈಕ ಬಿಸ್ನೆಸ್ ಇದು. embroidery machine ತೊಗೊಂಡೋಗಿ ಡಿಸೈನ್ಸ್ನ ಎಲ್ಲನೂ ಮಾಡಿಸ್ಕೊಳ್ಳಿ, ಒಳ್ಳೆ ಬಿಸ್ನೆಸ್ನ ಮಾಡ್ಕೊಳ್ಳಿ.
ಯಾರೆಲ್ಲ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಬನ್ನಿ, ನಮ್ಮ ಲಿಯೋ ಕಂಪ್ನಿಗೆ ಜಾಯಿನ್ ಆಗಿ ಬಿಸ್ನೆಸ್ ಮಾಡಿ, ನೀವು ಓನರ್ ಆಗಿ.